malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಈಗ ಕಬ್ಬು ದರ ನಿಗದಿ ಸಲುವಾಗಿ ಮೊದಲು ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದಲ್ಲಿ ಪ್ರಾರಂಭವಾದಂಥ ಈ ಒಂದು ಅಹೋರಾತ್ರಿ ಸತ್ಯಾಗ್ರಹ ಇಂದು 8ನೇ ದಿನಕ್ಕೆ ಕಾಲಿಟ್ಟಿದೆ. ಅದು ಇಡೀ ರಾಜ್ಯವ್ಯಾಪಿ ಹೋರಾಟವಾಗಿ ಪರಿವರ್ತನೆ ಆಗ್ತಾ ಇದೆ. ಅದಕ್ಕೆ ನಿನ್ನೆ ಹಿರಿಯ ಸಚಿವರಾಗಿರ್ತಕ್ಕಂಥ, ಕಾನೂನು ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲರು ಸಹಿತ ಸಂಧಾನಕ್ಕಾಗಿ ಆಗಮಿಸಿದರು. ರೈತರ 8 ಬೇಡಿಕೆಗಳನ್ನು ಅವರು ಚರ್ಚಿಸಿದರು. ಅವುಗಳಲ್ಲಿ ಹೆಚ್ಚಿನ ಬೇಡಿಕೆಗಳು ಮಾನ್ಯ ಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು ಹಾಗೂ ಇನ್ನಿತರ ಜವಾಬ್ದಾರಿಯುತ ವ್ಯಕ್ತಿಗಳ ಜೊತೆಗೆ ಚರ್ಚಿಸಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಒಪ್ಪಿಗೆಯೊಂದಿಗೆ ಇವುಗಳನ್ನು ಅನೌನ್ಸ್ ಮಾಡಬೇಕಾಗ್ತದೆ, ಆಗಬೇಕಾಗಿದೆ. ಅದಕ್ಕಾಗಿ ಇದಕ್ಕೆ ನೀವು ಒಂದು 20 ಜನ ರೈತರು ಬೆಂಗಳೂರಿಗೆ ಬಂದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಇತ್ಯರ್ಥಪಡಿಸೋಣ ಅಂಥೇಳಿ ಹೇಳಿದ ಒಂದು ಮಾತಿಗೆ ಅಲ್ಲಿ ಕೂಡಿದಂಥ ಜನ ಅದೇನಾಗೋದಿಲ್ಲ, ನೀವೇ ಇಲ್ಲಿಗೆ ಬಂದು ಇಲ್ಲೇ ಚರ್ಚೆ ಮಾಡಿ ಇಲ್ಲೇ ಇತ್ಯರ್ಥ ಮಾಡಿ ಅಂಥೇಳಿ ಅನ್ನುವಂಥ ಮಾತನ್ನು ಹೇಳಿ ಅವರ ಆಹ್ವಾನವನ್ನು ತಿರಸ್ಕರಿಸಿ ಅವರನ್ನು ಕಳಿಸಿದಂಥ ಘಟನೆ ನಿನ್ನೆ ನಡೆದಿದೆ. ಅಂತೂ ಜಿಲ್ಲಾಧಿಕಾರಿಗಳು 3200 ರೂಪಾಯಿಗಳವರೆಗೆ ಕೊಡುವುದಕ್ಕೆ ಈಗಾಗಲೇ ಒಪ್ಕೊಂಡಿದ್ದಾರೆ. ಆದರೂ ಸಹಿತ ರೈತ ಹೋರಾಟಗಾರರು, ಕಬ್ಬು ಬೆಳೆಗಾರರು ಈ ಮಾತನ್ನು ಒಪ್ತಾ ಇಲ್ಲ. ನಮಗೆ ಯಾವುದೇ ಪರಿಸ್ಥಿತಿಯಲ್ಲಿ 3500 ದರವನ್ನು ನೀವು ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಾವು ನಮ್ಮ ಸತ್ಯಾಗ್ರಹವನ್ನು ಇನ್ನೂ ಉಗ್ರ ಸ್ವರೂಪದಲ್ಲಿ ಮಾಡ್ತೇವೆ ಅಂತ ಹೇಳಿ ಹೇಳ್ತಾ ಇದನ್ನು ಮುಂದುವರಿಸಿದ್ದಾರೆ. ಈ ಒಂದು ಸ್ಥಿತಿಯಲ್ಲಿ ನಾವು ನಮ್ಮ malaprabhe madilu ಹೋರಾಟ ವೇದಿಕೆ ಮೂಲಕ ಹಿಂದೆ 10/2/2023ರಂದು ಒಂದು ಸತ್ಯಾಗ್ರಹವನ್ನು ಮಾಡಿದ್ವಿ. ಆ ಸತ್ಯಾಗ್ರಹದಲ್ಲಿ ನಮ್ಮ ಉದ್ದೇಶಗಳೇನಿದ್ದು ಅಂತಂದ್ರೆ, ರೈತ ಬೆಳೆದ ಕಬ್ಬಿನ ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತಕ್ಕಂಥ ಒಂದು ವಿಷಯವನ್ನು ನಾವು ಇಟ್ಟುಕೊಂಡು ಹೋರಾಟವನ್ನು ಮಾಡಿದ್ದೀವಿ. ಅದು ಏನು ಮಾಡಿ ಬಗೆಹರಿಸಬೇಕು ಅಂತಂದರೆ, ಪ್ರತಿಯೊಂದು ಶುಗರ್ ಫ್ಯಾಕ್ಟರಿಯ ಮುಂಭಾಗದಲ್ಲಿ ಸರ್ಕಾರದ ವತಿಯಿಂದ, APMC ವತಿಯಿಂದ ವೇಬ್ರಿಡ್ಜ್ಗಳನ್ನು ಹಾಕಿ ಕಾರ್ಖಾನೆಗೆ ಬರ್ತಕ್ಕಂಥ ಎಲ್ಲ ಕಬ್ಬು ತುಂಬಿದ ವಾಹನಗಳನ್ನು ಕಡ್ಡಾಯವಾಗಿ ಆ ವೇಬ್ರಿಡ್ಜ್ನಲ್ಲಿ ತೂಕ ಮಾಡಿ, ಅಲ್ಲೇನು ತೂಕ ಆಗ್ತಾ ಇದೆಯೋ ಅದೇ ಅಂತಿಮ. ಅದನ್ನೇ APMC ಅವರು ತೂಕದ ಪಟ್ಟಿಯ ರೂಪದಲ್ಲಿ ವೇ ಬಿಲ್ ಅಂತ ಕರಿತೇವೆ ನಾವು, ಅದರ ಮೂಲಕ ಕಾರ್ಖಾನೆಗೂ ಒಂದು ಕೊಡಬೇಕು, ರೈತನಿಗೂ ಒಂದು ಕೊಡಬೇಕು, ಸರ್ಕಾರಕ್ಕೂ ಸಹಿತ ಇದನ್ನು ಒಂದು ಇಟ್ಕೋಬೇಕು ಅನ್ನುವಂಥ ಒಂದು ಉದ್ದೇಶದ ಮೇಲೆ ನಾವು ಆವಾಗಲೇ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ನಾವು ಈ ಒಂದು ಸಕ್ಕರೆ ನಿರ್ದೇಶನಾಲಯದ ಅಧಿಕಾರಿಗಳನ್ನು, ಆಮೇಲೆ ವೇಟ್ ಆ್ಯಂಡ್ ಮೆಜರ್ಮೆಂಟ್ ಅಧಿಕಾರಿಗಳನ್ನು, ಕಾರ್ಖಾನೆ ಮಾಲೀಕರಿಗೂ ಸಹಿತ ನಾವು ಆಹ್ವಾನ ಕೊಟ್ಟಿದ್ದೀವಿ. ಆವಾಗ ಸೋಮೇಶ್ವರ ಶುಗರ್ಸ್ದವರು ಮಾತ್ರ ಬಂದಿದ್ದರು, ಉಳಿದವರು ಯಾರೂ ಬಂದಿರಲಿಲ್ಲ. ಆ ಒಂದು ಹೋರಾಟದ ಚಾಲನೆಯಿಂದ ಮುಂಬರುವ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಸಕ್ಕರೆ ಮಂತ್ರಿಗಳಾದ ಮೇಲೆ, ಈಗೂ ಅವರೇ ಇದ್ದಾರೆ, ಆವಾಗಲೂ ಅವರಿದ್ದರು. ಅವರು ಈ ಒಂದು ಮನವಿಯನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಮೋಸ ತಡೆಯಲು ಸರ್ಕಾರದಿಂದಲೇ ತೂಕದ ಯಂತ್ರವನ್ನು ನಾವು ಹಾಕ್ತೇವೆ ಅನ್ನುವಂಥ ಒಂದು ಘೋಷಣೆಯನ್ನು ಮಾಡಿದರು. ಅದೇ ಸಮಯದಲ್ಲಿ ಸದನದಲ್ಲಿ ಒಂದು ತೂಕದ ವಿಷಯದ ಕುರಿತು ಬಹಳ ಒಂದು ಗಂಭೀರವಾದಂಥ ಚರ್ಚೆ ಬಹಳ ಸೀರಿಯಸ್ ಆಗಿ ಹೋಗಿತ್ತು. ಅದರಲ್ಲಿ ನಮ್ಮ ಲಕ್ಷ್ಮಣ ಸವದಿಯವರು, ಆಮೇಲೆ ರಾಜು ಕಾಗೆಯವರು, JT ಪಾಟೀಲರು, ಇವರೆಲ್ಲರೂ ಬಹಳ ಒಂದು ಅದರಲ್ಲಿ ಭಾಗವಹಿಸಿ ಬಹಳ ಚರ್ಚೆ ಮಾಡಿದರು. ಚರ್ಚೆ ಮಾಡಿ ಸಚಿವರಿಗೆ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ವೇಬ್ರಿಡ್ಜ್ನಲ್ಲಿ ಮೋಸ ಆಗ್ತಾ ಇದೆ ಅನ್ನೋದನ್ನು ಅವರು ಆವಾಗ ಮನದಟ್ಟು ಮಾಡಿಕೊಟ್ರು. ಸಚಿವರು ಸಹಿತ ಸದನದಲ್ಲಿಯೇ ಇದನ್ನು ಒಪ್ಪಿಕೊಂಡ್ರು. ಒಪ್ಪಿಕೊಂಡ ಮೇಲೆ ಅವರೇ ಅಂದರು, ಮೋಸ ತಡೆಯಲು ಸರ್ಕಾರದಿಂದ ತೂಕದ ಯಂತ್ರ ಅಳವಡಿಸಲಾಗುವುದು ಅಂತ ಅನ್ನತಕ್ಕಂಥ ಒಂದು ಘೋಷಣೆಯನ್ನು ಮಾಡಿ ನಂತರದ ಬಜೆಟ್ನಲ್ಲಿ, ಅಂದರೆ 2024ರ ಆದಿಯಲ್ಲಿ ಬರ್ತಕ್ಕಂಥ ಒಂದು ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಒಂದು ಘೋಷಣೆಯನ್ನು ಮಾಡಿದರು. ಏನು ಘೋಷಣೆಯನ್ನು ಮಾಡಿದರು ಅಂತಂದರೆ, ಇವರು ಕಬ್ಬು ದರ ಇವರೇನು ಹೇಳ್ತಾರೆ ಅವಾಗ, 2024-25ನೇ ಸಾಲಿನ ಆಯವ್ಯಯ ಖಂಡಿಕೆ 71ರ ಘೋಷಣೆಯಂತೆ ರಾಜ್ಯದ ಕಬ್ಬು ಬೆಳೆಗಾರರ ಹಿತ ಕಾಯಲು ಮತ್ತು ತೂಕದಲ್ಲಾಗುವ ಮೋಸವನ್ನು ತಡೆಗಟ್ಟಲು ಎಲ್ಲ ಸಕ್ಕರೆ ಕಾರ್ಖಾನೆಗಳ ಬಳಿ ವೇಬ್ರಿಡ್ಜ್ಗಳನ್ನು APMCಗಳ ಮೂಲಕ ಸ್ಥಾಪಿಸಲಾಗುವುದು ಅಂಥೇಳಿ 71ನೇ ಖಂಡಿಕೆಯಲ್ಲಿ ಇವರು ಬಜೆಟ್ನಲ್ಲಿ ಅನೌನ್ಸನ್ನು ಮಾಡಿದರು. ಅನೌನ್ಸ್ ಮಾಡಿದಾಗ 74 ಶುಗರ್ ಫ್ಯಾಕ್ಟ್ರಿಗಳು ರಾಜ್ಯದಲ್ಲಿ ಚಾಲೂ ಇದ್ದು, ಅಂದರೆ 74 ಶುಗರ್ ಫ್ಯಾಕ್ಟ್ರಿಗಳ ಆವರಣದಲ್ಲಾಗಲಿ ಅಥವಾ ಅದರ ಮುಂಭಾಗದಲ್ಲಿ ಆಗಲಿ ಇದನ್ನು ಮಾಡಬೇಕಾಗಿತ್ತು. ಇದಕ್ಕಾಗಿ ಮತ್ತೊಂದು ಏನು ಬೆಳವಣಿಗೆ ಆಯಿತು ಅಂತಂದರೆ, ಇದು 2000 ಈ ಹಿನ್ನೆಲೆಯಲ್ಲಿ ವೇಬ್ರಿಡ್ಜ್ ಸ್ಥಾಪಿಸಲು ಸ್ಥಳಾವಕಾಶದ ಅವಶ್ಯಕತೆ ಇದ್ದು, ಸಕ್ಕರೆ ಕಾರ್ಖಾನೆಗಳ ಆವರಣದಲ್ಲಿ ಅಥವಾ ವೇಬ್ರಿಡ್ಜ್ಗಳನ್ನು ನಿರ್ಮಿಸಲು ಅವಶ್ಯಕವಾದ ಸರ್ಕಾರಿ ಹಾಗೂ ಖಾಸಗಿ ಸ್ಥಳದ ಲಭ್ಯತೆ ಇದ್ದಲ್ಲಿ ಕೂಡಲೇ ಮಾಹಿತಿ ಒದಗಿಸುವಂತೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಗೆ ಈ ಒಂದು ಮಾರುಕಟ್ಟೆಯ ಕೃಷಿ ಮಾರುಕಟ್ಟೆ ಇವರು ಇಲಾಖೆಯವರು ಅದರ ನಿರ್ದೇಶಕರಾಗಿರ್ತಕ್ಕಂಥ JM Mahadeva ಸ್ವಾಮಿಯವರು ಎಲ್ಲ ಇಲಾಖೆಗಳಿಗೂ ಸಹಿತ ಒಂದು ಪತ್ರ ಬರೆದು, ಈ ಪತ್ರದ ಪ್ರಕಾರ ನಮ್ಮಲ್ಲಿ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಬೈಲಹೊಂಗಲ ಇವರು ತಮ್ಮ ಮಾಲೀಕಿ ಇರ್ತಕ್ಕಂಥ 2 ಎಕರೆ ಭೂಮಿಯನ್ನು APMC ವತಿಯಿಂದ ಸರ್ಕಾರದ ಡಿಜಿಟಲ್ ವೇಬ್ರಿಡ್ಜವನ್ನು ಸ್ಥಾಪಿಸುವ ಸಲುವಾಗಿ ಮತ್ತು ಈ ರೈತರ ಹಿತ ಕಾಯಲು ಹಾಗೂ ರೈತರ ಕಬ್ಬಿನ ತೂಕದಲ್ಲಿ ಆಗುವಂಥ ಮೋಸವನ್ನು ಹೋಗಲಾಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರು ನಮ್ಮ ಶುಗರ್ ಫ್ಯಾಕ್ಟ್ರಿಗೆ ಹಾಕ್ರಿ ವೇಬ್ರಿಡ್ಜನ್ನು ಅಂಥೇಳಿ ಪತ್ರ ಪ್ರೊಸೀಡಿಂಗ್ಸ್ ಮಾಡಿ, ಅದು 107 ಮತ್ತು 106 ಸರ್ವೆ ನಂಬರದ 2 ಎಕರೆ ಭೂಮಿಯನ್ನು ನಾವು APMCಗೆ ಅಂದರೆ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಅಲ್ಲಿ ಸರ್ಕಾರದ ವತಿಯಿಂದನೇ ಡಿಜಿಟಲ್ ವೇಬ್ರಿಡ್ಜ್ ಹಾಕಿ ನಮ್ಮ ಕಾರ್ಖಾನೆಗೆ ಬರ್ತಕ್ಕಂಥ ಕಬ್ಬಿನ ಎಲ್ಲ ವಾಹನಗಳನ್ನು ಸಹಿತ ಅಲ್ಲಿ ಕಡ್ಡಾಯವಾಗಿ ತೂಕ ಮಾಡಿ APMC ವತಿಯಿಂದನ ನಮಗೂ ಸಹಿತ ತೂಕದ ಪಟ್ಟಿಯನ್ನು ರೈತರ ಪರವಾಗಿ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಉದ್ದೇಶವನ್ನು ಇಟ್ಕೊಂಡು ಆ ಒಂದು ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಳೆಕುಂದ್ರಿಗಿ ಅವರು ಈ ಒಂದು ಕಾರ್ಯವನ್ನು ಮಾಡಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ರು. ಅದೇ ಪ್ರಕಾರ ಅವರು ಬರೆದಿರ್ತಕ್ಕಂಥ ಪತ್ರದ ಮತ್ತೊಂದು ಪ್ರತಿಯನ್ನು ತಗೊಂಡೋಗಿ ನಾನೇ ಸ್ವತಃ APMC MD ಅವರಿಗೆ ಭೇಟಿಯಾಗಿ ಇದರ ಬಗ್ಗೆ ಹೇಳಿ ಬಂದಿದ್ದೆ. ಆದರೆ ಅವು ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ. ಇವರೆಲ್ಲ ಏನು ಮಾಡಿದರು ಅಂದರೆ, ಈ ಒಂದು ಪತ್ರಕ್ಕೆ ಇವತ್ತಿನ ತನಕ ಒಂದು ಉತ್ತರನೂ ಬಂದಿಲ್ಲ ಸರ್ಕಾರದಿಂದ.
ಕೇಳಿದ್ರೆ ಏನು ಹೇಳ್ತಾರೆ, ಯಾರೂ ಜಾಗ ಕೊಡ್ಲಿಕ್ಕೆ ಮುಂದೆ ಬರಲಿಲ್ಲ. ಒಬ್ಬರಾದರೂ ಬಂದಿದ್ರಲ್ಲ, 74 ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಬ್ಬರಾದರೂ ನಾವು ಜಾಗ 2 ಎಕರೆ ಜಾಗ ಕೊಡ್ತೇವೆ ಅಂತ ಮುಂದೆ ಬಂದಿದ್ರು. ಅದನ್ನು ಸದ್ಬಳಕೆ ಮಾಡಿಕೊಂಡು ಅಲ್ಲಿ ವೇಬ್ರಿಡ್ಜ್ ಹಾಕುವಂಥ ಕೆಲಸ ಆಗಲಿಲ್ಲ. ಮತ್ತು ಈಗ ಏನು ಮಾಡಿದಾರಂದ್ರೆ, ಅದು ಶುಗರ್ ಫ್ಯಾಕ್ಟ್ರಿ ಸಮೀಪದಲ್ಲಿ ಹಾಕಬೇಕು ಅಂತಕ್ಕಂಥ 71 ಖಂಡಿಕೆಯನ್ನ ಉಲ್ಲಂಘನೆ ಮಾಡಿ ಇವರು ಎಲ್ಲೆಲ್ಲಿ ಹಾಕಿದ್ದಾರೆ ಅಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಒಂದು ಯರಗಟ್ಟಿಯ ಒಂದು ಹೊಸ APMC ಇದೆಯಲ್ಲ, ಅಲ್ಲಿ ವೇಬ್ರಿಡ್ಜ್ ಇರಲಿಲ್ಲ, ಅಲ್ಲಿ ಒಂದು ವೇಬ್ರಿಡ್ಜ್ ಹಾಕಿದ್ರು. ಆಮೇಲೆ ನೇಸರ್ಗಿಯ ಒಂದು APMCಯಲ್ಲಿ ವೇಬ್ರಿಡ್ಜ್ ಇರಲಿಲ್ಲ, ಅಲ್ಲಿ ಹಾಕಿದ್ರು. ಹಿರೇಬಾಗೇವಾಡಿಯಲ್ಲಿ ಹೊಸ APMCಯಲ್ಲಿ ವೇಬ್ರಿಡ್ಜ್ ಇರಲಿಲ್ಲ, ಅಲ್ಲಿ ಹಾಕಿದ್ರು. ಕಿತ್ತೂರು APMCಯಲ್ಲಿ ಹೊಸ ವೇಬ್ರಿಡ್ಜ್ ಇರಲಿಲ್ಲ, ಅಲ್ಲಿ ಹಾಕಿದ್ರು. ಅಂದರೆ ಇವರು ಹೊಸ APMCಗಳನ್ನು ಎಲ್ಲಿ ಸ್ಥಾಪನೆ ಮಾಡಿದಾರೋ ಅಲ್ಲಿ ಎಲ್ಲೆಲ್ಲಿ ವೇಬ್ರಿಡ್ಜ್ಗಳಿಲ್ಲೋ ಅಲ್ಲೇ 71ನೇ ಖಂಡಿಕೆಯ ಆಧಾರದ ಪ್ರಕಾರ, 71ನೇ ಖಂಡಿಕೆ ಅಂದ್ರೆ ಏನು ಹೇಳ್ತದ್ರಿ, ಶುಗರ್ ಫ್ಯಾಕ್ಟ್ರಿ ಮುಂದೆ ಹಾಕಬೇಕು ಅಥವಾ ಶುಗರ್ ಫ್ಯಾಕ್ಟ್ರಿ ಆವರಣದಲ್ಲಿ ಹಾಕಬೇಕು. ಆಮೇಲೆ ಕಬ್ಬಿನ ಕಾರ್ಖಾನೆಗೆ ಬರ್ತಕ್ಕಂಥ, ಸಕ್ಕರೆ ಕಾರ್ಖಾನೆಗೆ ಬರ್ತಕ್ಕಂಥ ಎಲ್ಲ ಕಬ್ಬು ತುಂಬಿರುವ ವಾಹನಗಳನ್ನ ಅದರಲ್ಲಿ ಕಡ್ಡಾಯವಾಗಿ ತೂಕ ಮಾಡಬೇಕು ಅಂತಕ್ಕಂಥದ್ದನ್ನು 71ನೇ ಖಂಡಿಕೆ ಹೇಳ್ತಾ ಇದೆ. ಇವರು ಆ 71ನೇ ಖಂಡಿಕೆಯ ದುರ್ಬಳಕೆ ಮಾಡಿಕೊಂಡು ಎಲ್ಲೂ ಕಬ್ಬು ತೂಕ ಮಾಡದೇ ಇರತಕ್ಕಂಥ ಜಾಗಗಳಲ್ಲಿ, ಅಂದ್ರೆ APMCಗಳಲ್ಲಿ ಅವುಗಳನ್ನು ಹಾಕಿ ಇದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವು ಈಗಲಾದರೂ ಹೇಳ್ತೇವೆ, ಒಕ್ಕಲತನದ ಹುಟ್ಟುವಳಿಯನ್ನ ಕೊಂಡುಕೊಂಡವರು ಮತ್ತು ಮಾರಿದವರು ತೂಕ ಮಾಡಲಿಕ್ಕೆ ಬರುವುದಿಲ್ಲ. ಒಕ್ಕಲತನದ ಹುಟ್ಟುವಳಿಯನ್ನ ವ್ಯವಹಾರ ಆದಾಗ ಒಬ್ರು ಕೊಟ್ಟಾಗ ಒಬ್ರು ತಗೊಂಡಾಗ ಮಧ್ಯವರ್ತಿಗಳಾಗಿ APMC ಅವರೇ ಬಂದು ಅವರೇ ತೂಕ ಮಾಡಿಕೊಡ್ಬೇಕು. ಅವರ ಕೆಲಸ ಏನು ಅಂತಂದ್ರೆ ಸ್ಪರ್ಧಾತ್ಮಕ ಬೆಲೆ ಕೊಡಬೇಕು, ಪಾರದರ್ಶಕವಾದಂಥ ತೂಕವನ್ನು ಕೊಡಬೇಕು. ಆದ ವ್ಯವಹಾರದಲ್ಲಿ ಏನಾದರೂ ಅವ್ಯವಹಾರಗಳಾದಾಗ ಅವರೇ ಸ್ವತಃ ಕೋರ್ಟಿಗೆ ಹಾಕಿ ಆ ಸಂಬಂಧಪಟ್ಟವರಿಂದ ಹಣ ವಸೂಲಿ ಮಾಡಿ ಮಾರಿದವರಿಗೆ ಅದನ್ನು ಭರ್ಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದೇ APMC ಕೆಲಸ ಆಗಿದೆ. ಇಲ್ಲಿ ಕಬ್ಬು ಬೆಳೆಗಾರರಿಗೆ ತಗೊಂಡಿರ್ತಕ್ಕಂಥ ಅವರು ಶುಗರ್ ಫ್ಯಾಕ್ಟ್ರಿ ಅವ್ರು ನೋಡ್ರಿ, ಅವರ ವ್ಯವಹಾರಕ್ಕೆ ಅವರು ವೇಬ್ರಿಡ್ಜ್ಗಳನ್ನು ಹಾಕಿರ್ತಾರೆ ಹೊರತು ರೈತರ ಕಬ್ಬನ್ನಲ್ಲಿ ತೂಕ ಮಾಡಬೇಕು ಅನ್ನುವಂಥ ನಿಯಮಾವಳಿ ಎಲ್ಲೂ ಇಲ್ಲ. ಅವರು ತೂಕ ಮಾಡಬೇಕಾದ್ರೂ ಸಹಿತ APMCಯ ಒಂದು ಇದ್ರ ಪ್ರಕಾರನ ಅವ್ರು ತೂಕ ಮಾಡಬೇಕು. APMC ಅವರೇ ಮಧ್ಯವರ್ತಿಗಳಾಗಿ ತೂಕ ಮಾಡಿಕೊಡ್ಬೇಕು ಹೊರತು ಫ್ಯಾಕ್ಟ್ರಿ ಅವರು ಮಧ್ಯವರ್ತಿಗಳಾಗಿ ಈ ವ್ಯವಹಾರಕ್ಕೆ ಮಧ್ಯವರ್ತಿಗಳಾಗಿ ತೂಕ ಮಾಡಿಕೊಡ್ಲಿಕ್ಕೆ ಬರುವುದಿಲ್ಲ. ಅದು ಕಾನೂನು ಬಾಹಿರ. ಅದಕ್ಕಾಗಿ ಈ ಒಂದು ಇದರಲ್ಲಿ ನಾನೇನು ಹೇಳುವುದಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಗಳನ್ನು ನಮ್ಮ ರಾಜ್ಯಾದ್ಯಂತ ಜಾರಿಗೊಳಿಸಿದ್ದಾರೆ. ಆದರೆ ಇದು 6ನೇ ಗ್ಯಾರಂಟಿ, ರೈತರ ಕಬ್ಬಿನ ತೂಕವನ್ನು ಮಾಡಿಸಿಕೊಡುವಂಥ ಪಾರದರ್ಶಕ ತೂಕವನ್ನು APMCಯಲ್ಲಿ ಮೂಲಕ ಮಾಡಿಕೊಡುವಂಥದ್ದು. ಇದು ಒಂದು ರೈತರಿಗೆ ಅಥವಾ ಕಬ್ಬು ಬೆಳೆಗಾರರಿಗೆ ಕೊಟ್ಟಿರ್ತಕ್ಕಂಥ 6ನೇ ಗ್ಯಾರಂಟಿ ಇದು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ. ಈ 6ನೇ ಗ್ಯಾರಂಟಿಯನ್ನ ಇದನ್ನು ಈಡೇರಿಸಬೇಕಾಗ್ತದೆ.
ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಾನು ಈಗಾಗಲೇ ಹಿಂದೊಂದು ಹೇಳಿದ್ದೇನೆ ಇದನ್ನು. ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು, ಅಷ್ಟರಲ್ಲಿ 71ನೇ ಖಂಡಿಕೆ ಅನೌನ್ಸು ಆಗಿತ್ತು. ಇದನ್ನು 5 ಗ್ಯಾರಂಟಿಗಳ ಬಗ್ಗೆ ಹೇಳ್ಕೊಂಡ್ರು ಹೊರತು, ಆದರೆ ಈ ಒಂದು 71ನೇ ಖಂಡಿಕೆ ಪ್ರಕಾರ ನಾವು ರೈತರಿಗೆ ಆಗ್ತಕ್ಕಂಥ ಮೋಸವನ್ನು, ತೂಕದಲ್ಲಿ ಆಗುವಂಥ ಮೋಸವನ್ನು ಹೋಗಲಾಡಿಸೋ ದೃಷ್ಟಿಯಿಂದ ನಾವು ಇಂಥದನ್ನು ಹಾಕಿದ್ದೀವಿ ಅಂಥೇಳಿ ಆ ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಅವ್ರು ಎಲ್ಲೂ ಹೇಳ್ಕೊಳ್ಳಿಲ್ಲ. ಮಾನ್ಯ ಶ್ರೀಮತಿ ಹೆಬ್ಬಾಳ್ಕರ್ ಅವರು ಅವರ ಮಗನ್ನ ನಿಲ್ಲಿಸಿದ್ರಲ್ಲ, ಅಲ್ಲೂ ಹೇಳ್ಕೊಳ್ಳಿಲ್ಲ. ಆಮೇಲೆ ಇವರು ಸತೀಶ್ ಜಾರಕಿಹೊಳಿ ಅವರು ಅವ್ರ ಮಗಳನ್ನ ನಿಲ್ಲಿಸಿದ್ರು, ಅಲ್ಲೂ ಹೇಳ್ಕೊಳ್ಳಿಲ್ಲ. ಸ್ವತಃ ಶಿವಾನಂದ ಪಾಟೀಲ್ರೇ ಅವರ ಮಗಳನ್ನು ಬಾಗಲಕೋಟೆಗೆ ನಿಲ್ಲಿಸಿದ್ರಲ್ಲ, ಆವಾಗಲೂ ಸಹಿತ ಬಾಗಲಕೋಟೆಯಲ್ಲಿ ಸಿಕ್ಕಾಪಟ್ಟೆ ಕಬ್ಬು ಬೆಳೆಯುವಂಥ ರೈತರಿದ್ದಾರೆ. ಸುಮಾರು 60% ಜನ ಅವರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕಬ್ಬು ಬೆಳೆಗಾರರೇ ಇರೋದು. ಅವರಿಗೆ ಇಂಥದ್ದೊಂದು ಮಾಡಿದ್ದೀನಿ ಅಂತೇಳಿ ತನ್ನ ಮಗಳ ಪರವಾಗಿ ಪ್ರಚಾರದಲ್ಲಿ ಅವರು ಎಲ್ಲೂ ಹೇಳ್ಕೊಳ್ಳಿಲ್ಲ. ಅಂದರೆ ಇವರು ಆವಾಗಲೇ ಇದನ್ನು ತೆಗೆದಿಟ್ಟಿದ್ದಾರೆ ಅಂತ ಇದರ ಅರ್ಥ. ಅದಕ್ಕಾಗಿ ಈಗ ಹೋರಾಟ ಮಾಡ್ತಕ್ಕಂಥ ರೈತರು ಬರೇ ದರಕ್ಕಾಗಿ ನಿಲ್ಬೇಡಿ. ದರ ಮತ್ತು ತೂಕ ಎರಡೂ ಕಬ್ಬು ಬೆಳೆಗಾರರಿಗೆ ಬೇಕಾಗ್ತಕ್ಕಂಥ ಒಂದು ಚಕ್ಕಡಿಯ ಎರಡು ಗಾಲಿಗಳಿದ್ದಂಗೆ. ಇವುಗಳ ಸಲುವಾಗಿ ಬರೇ ದರದ್ದೊಂದೇ ಮಾತಾಡಿಕೊಂಡು ದರದ ಮುಗಿದಂತ ಈ ವಿಚಾರ, ಈ ಒಂದು ಹೋರಾಟವನ್ನು ನಿಲ್ಲಿಸಬೇಡಿ. ನಿಮಗೆ ತೂಕದಲ್ಲಿ ಆಗುವಂಥ ಮೋಸವನ್ನು 71ನೇ ಖಂಡಿಕೆಯನ್ನು ಅನುಷ್ಠಾನಕ್ಕೆ ತಂದು ನೀವು ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂದೆ ವೇಬ್ರಿಡ್ಜ್ಗಳನ್ನು ಸರ್ಕಾರದಿಂದ ಹಾಕಬೇಕಾದಂಥ ಕರ್ತವ್ಯ ನಿಮ್ಮದು. ಮಾರಿದ ಕಬ್ಬನ್ನು ತೂಕ ಮಾಡಿಕೊಡಬೇಕಾದಂಥ ಜವಾಬ್ದಾರಿ ಸರ್ಕಾರದ ಹೊಣೆಯಾಗಿದೆ, ಅದು ಅವರೇ ಮಾಡಿಕೊಡ್ಬೇಕು. ಈಗ ಕೇಂದ್ರ ಸರ್ಕಾರದ ಮೇಲೆ ಈಗ ದರದ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾತಾಡಿದ್ದಾರೆ. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರದವ್ರು ದರ ನಿಗದಿ ಮಾಡಬೇಕು, ಅದನ್ನು ಇವರೆಲ್ಲ ಒಪ್ಕೋಬೇಕು, ನಮಗೆ ಸಂಬಂಧ ಇಲ್ಲ ಅಂತ. ನಿಮಗೆ ಸಂಬಂಧ ಇಲ್ಲ, ಒಪ್ಪುನು.
ಬೆಳೆಗಾರರು ಬೆಳಗಾಂ ಮತ್ತು ಬಾಗಲಕೋಟೆ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಕಬ್ಬಿನ ಬೆಲೆ ಜಾಸ್ತಿ ಕೊಡಬೇಕು ಅಂತ. ಈಗ FRP ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. FRPನ ತೀರ್ಮಾನ ಮಾಡೋರು ಯಾರು? ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರ ಅಲ್ಲ.
ತೂಕದ ವಿಷಯದಲ್ಲಿ ನೀವೇ ತಂದಿರತಕ್ಕಂಥ 71ನೇ ಖಂಡಿಕೆಯನ್ನ ಅನುಷ್ಠಾನಕ್ಕೆ ಬಂದಿದೆಯೋ ಇಲ್ಲೋ ಅಂತೇಳಿ ಯಾಕೆ ತಾವು ನೋಡಲಿಲ್ಲ? ಈಗಲಾದರೂ ಏನಾಗಿಲ್ಲ. 71ನೇ ಖಂಡಿಕೆ ಪ್ರಕಾರ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ APMCಯ ವತಿಯಿಂದ ಸರ್ಕಾರದ ಡಿಜಿಟಲ್ ವೇಬ್ರಿಡ್ಜ್ಗಳನ್ನು ಹಾಕಿ ನೀವು ರೈತರಿಗೆ ಆಗ್ತಕ್ಕಂಥ ತೂಕದ ಮೋಸವನ್ನು ನಿವಾರಣೆ ಮಾಡಬೇಕು. ಇದು ಒಂದು ನಿಮ್ಮ ಗ್ಯಾರಂಟಿ ಅಂತ ತಿಳ್ಕೊಬೇಕಾಗಿದೆ. ಅದಕ್ಕಾಗಿ ನಾನು ಈ ಹೋರಾಟಗಾರರಲ್ಲಿ ವಿನಂತಿಸ್ಕೋತೀನಿ, ಬರೇ ದರದ ಬಗ್ಗೆ ಅಷ್ಟೇ ಮಾತಾಡೋದನ್ನು ಬಹಳ ಕೇಳಿದೆ ನಾನು. ಆ ಹೋರಾಟಗಾರರಿಗೆ ನಾನು ಭಾಳ ಸಲ ಹೇಳಿದೆ, ದರದ ಜೊತೆಗೆ ತೂಕದ ಬಗ್ಗೆನೂ ಸಹಿತ ನೀವು ಹೋರಾಟವನ್ನು ಮುಂಚೂಣಿಯೊಳಗೆ ತಗೊಂಡು ಬರ್ರಿ ಅಂತ. ಆದರೆ ಯಾರೂ ಅದನ್ನು ಅಷ್ಟು ಗಮನ ಹರಿಸ್ತಾ ಇಲ್ಲ. ಅದಕ್ಕಾಗಿ ನಾನು ಮತ್ತೊಂದು ಸಲ ಕಬ್ಬು ಬೆಳೆಗಾರರಲ್ಲಿ, ಹೋರಾಟಗಾರರಲ್ಲಿ ವಿನಂತಿಸ್ಕೊಳ್ಳೋದೇನಂತಂದ್ರೆ, ನೀವು ದರದ ಒಂದೇ ಹೋರಾಟವನ್ನು ಇಟ್ಕೊಂಡು ಮಾಡಬೇಡಿ. ದರದಕ್ಕಿಂತಲೂ ತೂಕದಲ್ಲಿ ನಿಮಗೆ ಭಾಳ ಮೋಸ ಆಗ್ತಾ ಇದೆ ಅನ್ನೋದನ್ನು ನೀವು ವಿಚಾರ ಮಾಡಬೇಕಾಗಿದೆ. ಅದಕ್ಕಾಗಿ ಇದು ಸರ್ಕಾರದ ವತಿಯಿಂದ, APMC ವತಿಯಿಂದ ಡಿಜಿಟಲ್ ವೇಬ್ರಿಡ್ಜ್ ಆಗಿ ತೂಕದ ಪಟ್ಟಿಯನ್ನು ಸಹಿತ APMC ಅವರು ಕೊಡೋದಾದ್ರೆ ನಿಮಗೇನಾಕತ್ತೆ ಅಂದ್ರೆ ಬಿಲ್ಲು ಸಹಿತ ಎಷ್ಟು ಬಂದಿದೆ, ಎಷ್ಟು ನಿಂತಿದೆ ಅಂತಕ್ಕಂಥದ್ದು APMC ಮುಖಾಂತರ ತಿಳಿತೈತೆ. ಫ್ಯಾಕ್ಟ್ರಿಗೆ ಹೋಗಬೇಕಾದ ಅಗತ್ಯನೇ ಇಲ್ಲ, ನೀವು APMC ಮೂಲಕ ಮಾರಾಟ. ಅದಕ್ಕೆ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ APMC ವತಿಯಿಂದ ವೇಬ್ರಿಡ್ಜ್ಗಳನ್ನು ಹಾಕೋದು ಅನಿವಾರ್ಯವಾಗಿದೆ. ಯಾಕಂದ್ರೆ ಫ್ಯಾಕ್ಟ್ರಿ ಇಷ್ಟ ದಿನ ಇರ್ತವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿ ಸರ್ಕಾರದಿಂದ ಒಂದು ವೇಬ್ರಿಡ್ಜ್ ಹಾಕಿ ಕಡ್ಡಾಯವಾಗಿ ಅಲ್ಲಿ ತೂಕದ ವ್ಯವಸ್ಥೆಯನ್ನು ಮಾಡಿದರೆ ಗಂಟೆ ಏನಾಗತ್ತೆ ಹೋಗುತ್ತೆ. ಒಂದು ವೇಳೆ ಸರ್ಕಾರದಲ್ಲಿ ರೊಕ್ಕಿಲ್ಲ, ಬಜೆಟ್ ಇಲ್ಲ, ಅನುದಾನ ಇಲ್ಲ ಅಂತಂದ್ರೆ ನೀವು ಟೆಂಡರ್ ಮಾಡಿಬಿಡಿ. ಟೋಲ್ ಟೆಂಡರ್ ಮಾಡೋದಿಲ್ಲೋ ಹೈವೇದಲ್ಲಿ ಅಥವಾ ಎಲ್ಲ ಕಡೆಸಿ ಆ ಥರ ತೂಕದ ಟೆಂಡರನ್ನು ಮಾಡಿಬಿಡಿ. ಅಲ್ಲಿ ಯಾರಾದರೂ ಒಬ್ಬರು ಎಲ್ಲ ಸ್ಥಾವರಗಳನ್ನು ಹಾಕಿಕೊಟ್ಟು ಇಂತಿಷ್ಟು ವರ್ಷ ನಡೆಸಿ ಬಿಟ್ಟು ಹೋಗ್ತಾರೆ ಸರ್ಕಾರಕ್ಕೆ. ರೈತನೇ ಕೊಡ್ತಾನೆ ಅದ್ರ ದುಡ್ಡು, ನೀವೇನು ಕೊಡಬೇಕಾಗಿಲ್ಲ. ರೈತ ಟನ್ನಿಗೆ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ತನಕ ಕೊಡೋದಕ್ಕೆ ಮುಂದೆ ಬರ್ತಾರೆ. ಯಾಕಂದ್ರೆ ಅವರಿಗೆ ತೂಕದಲ್ಲಿ ಬಹಳ ಮೋಸ ಆಗ್ತಾ ಇರೋದು ಗೊತ್ತಿದೆ. ಅದರಲ್ಲಿ ಖಾಸಗಿ ಫ್ಯಾಕ್ಟ್ರಿಗಳಲ್ಲಿ ಅಂತೂ ತೂಕದಲ್ಲಿ ಆಗುವಂಥ ಮೋಸದ ಬಗ್ಗೆ ಅದನ್ನು ಏನೂ ಹೇಳಲೇಬಾರ್ದು, ಆ ಥರ ಮೋಸ ಇದೆ. ಅದಕ್ಕಾಗಿ ಆ ಮೋಸವನ್ನು ನಿಲ್ಲಿಸೋದು ಬಹಳ ಮುಖ್ಯ. ದರದ ಜೊತೆಗೆ ದರಕ್ಕಿಂತಲೂ ಹೆಚ್ಚಿನ ಮಹತ್ವ ಕೊಡಬೇಕಾಗಿದ್ದು ಈ ಒಂದು ಇದಕ್ಕಾಗಿ, ತೂಕಕ್ಕಾಗಿ. ಅದನ್ನು ದಯಮಾಡಿ ತಾವು ತೂಕವನ್ನು ಇದೇ ಒಂದು ಸಮಯದಲ್ಲಿ ಈಗ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಅವರಿಗೆ ಆಗತ್ತಲ್ಲ, APMC ಮೂಲಕ ತೂಕ ಮಾಡಿಸಿಕೊಡ್ಲಿಕ್ಕೆ ವೇಬ್ರಿಡ್ಜ್ ಹಾಕ್ಲಿಕ್ಕೆ ಏನು ಸಮಸ್ಯೆ ಇದೆ? ದುಡ್ಡಿಲ್ಲ, ಟೆಂಡರ್ ಮಾಡಿಬಿಡಿ. ರೈತರೇ ಕೊಡ್ತಾರಲ್ಲ ತಮ್ಮ ತಮ್ಮ ಕಬ್ಬನ್ನು ತೂಕ ಆದ ತಕ್ಷಣ ಕೊಡೋದಿಲ್ವಾ? ಉಚಿತ ಬೇಡ ನಮಗೆ, ಉಚಿತವಾಗಿ ತೂಕ ಮಾಡಿಕೊಡೋದು ಬೇಡವೇ ಬೇಡ. ದುಡ್ಡು ತಗೊಂಡು ತೂಕ ಮಾಡಿಕೊಡಿ. ಆದರೆ ತೂಕದ ವ್ಯವಸ್ಥೆಯನ್ನು ಸರ್ಕಾರ ಜವಾಬ್ದಾರಿ ವಹಿಸಬೇಕು. ಈಗ ಹೆಂಗೆ ನೀವು ಈ ದರದ ವ್ಯವಸ್ಥೆಗೆ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಿರೋ, ತೂಕದ ವ್ಯವಸ್ಥೆ ನಿಮ್ಮ ಮೇಲೆ ಇದೆಯಲ್ಲ. ನೀವೇ ಬಜೆಟ್ನಲ್ಲಿ ಘೋಷಣೆ ಮಾಡಿದಿರಲ್ಲ 71ನೇ ಖಂಡಿಕೆಯಲ್ಲಿ ಏನು ಹೇಳ್ತೀರಿ? ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂದೆ ಸರ್ಕಾರದ ವತಿಯಿಂದ ಡಿಜಿಟಲ್ ವೇ ಬ್ರಿಡ್ಜ್ ಅನ್ನು ಹಾಕ್ತೇವೆ ಅಂತ ಹೇಳ್ತೀರಿ. ಇಲ್ಲಿ ನೋಡಿ, ನಿಮ್ಮ ಶಿವಾನಂದ ಪಾಟೀಲರು ಮುಖ್ಯಮಂತ್ರಿಗಳಾದ ತಕ್ಷಣ ಈ ಒಂದು ವಿಚಾರವನ್ನು ಬಹಿರಂಗಪಡಿಸಿದ್ರು ಅವರು. ಅದಕ್ಕೆ ಇದನ್ನ ಮರೆಮಾಚೋದು ಅಗತ್ಯ ಇಲ್ಲ, ಇದನ್ನೂ ಮಾಡಲೇಬೇಕು. ದರದ ಜೊತೆಗೆ ಇದು ಸಹಿತ ಒಂದು ನಿರ್ಧಾರ ಆಗಬೇಕು ಅಂತ ಹೇಳ್ತಾ ಹೋರಾಟಗಾರರು ಬಹಳ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಇದು ಒಂದು ದರದಷ್ಟೇ ಅದಕ್ಕಿಂತಲೂ ಹೆಚ್ಚಿನ ಮಹತ್ವದ್ದು ಅಂತ ಅನ್ನೋದನ್ನು ತಿಳ್ಕೊಂಡು ಇದರ ಬಗ್ಗೆನೂ ಹೋರಾಟವನ್ನು ಮುಂದುವರಿಸಬೇಕು. ಇದು ಸಹಿತ ಇತ್ಯರ್ಥ ಆಗೋ ತನಕ ನಿಮ್ಮ ಹೋರಾಟವನ್ನು ನಿಲ್ಲಿಸಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.